ಮುಂದಕ್ಕೆ ಸರಿ, ಸ್ವಲ್ಪ ಸರಿ. ಹಾ, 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 ಇರ್ಲಿ, ಇರ್ಲಿ, ಇರ್ಲಿ. ಇರ್ಲಪ್ಪ, ಸರಿ, ಎಲ್ಲಾರು ಸರಿ.
ಚಲೋ.
ಏ, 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 ನಿಂದ್ರು, ನಿಂದ್ರು.
ಇಲ್ಲ, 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 ಇಲ್ಲ.
ಅವಸರ ಮಾಡಬೇಡ್ರಿ.
ಅವಸರ ಮಾಡಬೇಡ್ರಿ.
ಅವ್ನ ಬಡಗಿ ನೋಡ್ರಿ.
ಇಲ್ಲ, ಇಲ್ಲ.
ಅವಸರ ಯಾಕೆ ಮಾಡ್ತೀರಿ?
ಅವಸರ ಮಾಡಬೇಡ್ರಿ.
ಸರಿ, ಮುಂದಕ್ಕೆ ಸರಿ, ಇನ್ನೊಂದು ಹಿಂದಕ್ಕೆ ಹೋಗ್ರಪ್ಪ.
ಇಲ್ಲ, ಅವಸರ ಮಾಡಬೇಡ್ರಿ.
ಅಲ್ಲಿ ಅವ ಬಡಿದ್ ನೋಡ್ರಿ.
ಹೊಡಿ, ಹೊಡಿ.
ನೀವು ಒದರ್ಸೋದ್ ನೋಡ್ರಿ.
ಹೊಡಿ, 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 ಹೊಡಿ.
ಹಾ, ಇರ್ಲಿ.
ಹೌದು, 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 ಹೌದು. ಹೌದು. ಜಾಗ ಬಿಡಬೇಡ. ಬಿಡಬೇಡ, ಬಿಡಬೇಡ, ಜಾಗ್ತಾನವ. ಬಿಡಬೇಡ, ಬಿಡಬೇಡ. ಒಟ್ಟ ಬಿಡಬೇಡ ನೀನು.
ಯಾಕ್ರೋ ಈ ಕಡೆ ಮಂದಿ ಬಾಳ ಬಂದ್ರಲ್ಲ, ಸರಿಸ್ರ ಅವ್ರನ್ನ.
ಬಿಡಬೇಡ, ಬಿಟ್ರ ಅಲ್ಲ, ಬಿಡಬೇಡ. ಹೊಡಿ, ಹೊಡಿ, ಧೂಳ ಹೊಡಿ, ಎಬ್ಬಿಸು. ಧೂಳ ಎಬ್ಬಿಸು, ಧೂಳ ಎಬ್ಬಿಸು, ಬಿಡಬೇಡ. ಬಿಡಬೇಡ, ಬಿಡಬೇಡ, ಬಿಡಬೇಡ.
ಎಷ್ಟಾದ್ರೂ ಸರಿ ಇಲ್ಲ ಅವ್ರು, ಬಿಡ್ರಿ.
ಹಾ, ಬಿಡಬೇಡ ಈಗ.
ಲೇಟ್ ಬಿಡ್ರಿ ಅವ್ರನ್ನ.
ಬಿಡಬೇಡ.
ಸರಿ, ಲಾಟಿ ಬಂದಾಗ ಲಾಟಿ, ಲಾಟಿ ಬಂದಾಗ ಸರಿ. ಸರ, ನೀವೇ ಸರಿ, ಅವ್ರು ನೀವೇ ಬೆಕ್ಕದಂಗ ಹೊಡ್ರಿ ಅವ್ರು, ನಿಮ್ಮ ನಮಗೆ ಸರಿಯಂಗೆ ಇಲ್ಲ ಅವ್ರು.
ದಯವಿಟ್ಟು ನಮ್ಮೂರವ್ರು ಹಿಂದಕ್ಕೆ ಸರಿ ಸ್ವಲ್ಪ.
ಟ್ರಾವೆಲ್ದವ್ರು ಬಿಟ್ಟು ಉಳ್ಕಿದವ್ರು ಬೆಕ್ಕದವ್ರಲ್ಲಿ ಎಲ್ಲರೂ ಸರ್ಚ್ ಬಿಡ್ರಿ.
ದಯವಿಟ್ಟು.
ಬಿಡ್ರಿ ಅವ್ರಿಗೆ.
ಹೌದು, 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 ಹೌದು. ಬಿಡಬೇಡ, ಬಿಡಬೇಡ. ಜಾಕ, ಜಾಕ, ಜಾಕ. ಜಾಕ, ಬಿಡಬೇಡ. ಬಿಡಬೇಡಪ್ಪ. ಹೌದು, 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 ಹೌದು.
ರಣರೋಚಕ ಒಂದು ಸೆಣಸಾಟ. ಬಿಡಬೇಡ, ಟೈರ್ ಹೊಡ್ಕೊತ ಹೋದ ಆದ್ರೂ ಬಿಡಬೇಡ ನೀನು. ನೋಡ್, ನೋಡ್, ನೋಡು, ನಮ್ ರೋಡ್ ಕಿತ್ತು ಹೋಯ್ತದು. ಹೋಲೆ, ಬಿಡಬೇಡ.
ಸರಿ,
ಬಿಡಬೇಡ. ಬಂದಿ, ಬಂದಿ. ಬಂದಿ, ಬಾಜಾರ್ ಬಂದಿ, ಬಿಡಬೇಡ. ಬಿಟ್ರ ಅಲ್ಲಿಂದು.
ಸರಿ, ಸರಿ, ಸರಿ. ಬಂದ ಧೂಳ.
ಬಿಡಬೇಡ, ಬಿಡಬೇಡ, ಬಿಡಬೇಡ. ಅಲ್ಲಿಂದು, ಅಲ್ಲಿಂದು. ಬದಲು ಅಲ್ಲ. ಯಾಕೆ? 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 ತಿಂಡಿ ಇದ್ರೆ ಹತ್ತು. ಬಿಡಬೇಡ. ಬಿಡಬೇಡ. ಇದಪ್ಪ ತಿಂಡಿ ಅಂದ್ರೆ. ಬಿಡಬೇಡ. ಜಾಕ, ಜಾಕ, ಜಾಕ.
ಏ, ಸರಿಪ್ಪ, ಟಾವೆಲ, ಟಾವೆಲ. ಸರಸ್ರಿ ಅವನ, ಸರಸ್ರಿ.
ಆಗಿಲ್ಲ, ಆಗಿಲ್ಲ.
ಏ, ಏ, ಟೆಪ್ಪಿಗೆ. ಹಡಿ ಅವನ. ಹಡಿ ಅವನ, ಹಡಿ ಅವನ. ಬೀಳ ಗೇಟ. ಹಡಿ, ಕಟ್ಟಿ ಅವನು ಬಾರ್ಕೊಲ್ಲಿ. ಡ್ಯಾನ್ಸ್ ಹೊಡ್ಯಾಕ ಬಿಡ ನಾ. ಸಂಜಿಗ್ ಬಾರಪ್ಪ, ಸ್ಟೇಜ್ ಡ್ಯಾನ್ಸ್ ಹೊಡ್ಸೇವ್ ನಿನಗ.
ಬಿಡಬೇಡ.
ಬರ್ತಾನ, ಬಿಡಬೇಡ್ರಿ ಸರ್ದ ಡ್ಯಾನ್ಸ್ ಹೊಡಿಲಾಕ ಟ್ಯಾಪಿಗೆ.
ಬಿಡಬೇಡ.
ಏ, ಅವ ಗಾಳಿ ಹೊಡಿತಲ್ಲ, ಸರ್ಸಪ್ಪ, ಟಾವಲ್ದಾನ. ಒಳಗ್ ಸಿಕ್ಕೊಂಡ ನನ್ನ ಗಾಲ್ಯಾಗ.